ಸರಿ, ಇದೇ ನಮ್ಮ Last video ಆಗಿರುತ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಕಾಲ ನೋಡಲಿ ಎಲ್ಲ,
ಕಾಲ ನೋಡಲಿ ಎಲ್ಲ, ಚೈತ್ರವಾಗಲಿ ಎಲ್ಲ.
ಈ ಟಾರ್ಚಕ್ಕ.
ಆಹಾ, ಏನೋ ಕಂದಲೇ.
ಗೇಮ್ ಅಂದರೆ ಗೇಮ್ ಅಲ್ಲ, ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀನಿ. ಚೆನ್ನಾಗಿದೆ ಬಟ್ಟೆಕ್ಕಿರೋದಕ್ಕೆ. ಬಾಯಿ ನೋಡಿ ಹೆಂಗೆ ಕಾಣಿಸ್ತೈತಿ ಅಪ್ಪ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಎಲ್ಲಾರು ಸೋಲುವೆ ಅನ್ನಲಿ ನನ್ನ ಲೈಫಿಗೆ ನಾ ಹೀರೋನೆ ನಿನ್ನಾಣೆ ಆಟಿಟ್ಯೂಡಿಗೆ ಗೂಗಲ್ ಮಾಡು ನನ್ನ ಹೆಸರೇನೆ.
ನೋಡಿ, ನನ್ನ ವ್ಲಾಗ್ ಹಾಳಾಗೋ ಕಾರಣನೇ ಇವರು.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
ಹೇ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಗಂಟ್ಲೆ ಪ್ರಾಬ್ಲಮ್ಮು.
ನೀ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ಯಾರಿಗೂ ನಮಸ್ಕಾರ, welcome to our channel. ಗಂಟ್ಲೆ problem. So ಇವತ್ತಿನ ವ್ಲಾಗ್ ಏನಂತಂದರೆ ಗುರುವಾರದ ವ್ಲಾಗ್. ದಿನ ಬೋರ್ ಆಗ್ತಿದೆಯೋ ಏನೋ ನಿಮಗೆ, ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಅಂತೇಳಿ ವ್ಲಾಗ್ನ ಹಾಕ್ತಿದ್ದೀನಿ ಅಂತ. ಬಟ್ ಕಂಟೆಂಟ್ ಮಾತ್ರ ಬೇರೆ ಬೇರೆ ಇದೆಯಲ್ವ, ಅದು ಇಂಪಾರ್ಟೆಂಟ್ ನಮಗೆ. ಸೊ ಇನ್ಮೇಲೆ ನಾನು ವಾರಗಳನ್ನ ಹೇಳಲ್ಲ. ಸೊ ಇವತ್ತಿನ ವ್ಲಾಗ್ ಏನಂತಂದರೆ ಒಂದು ಪುಟ್ಟದಾಗಿ ಒಂದಷ್ಟು ಒಳ್ಳೊಳ್ಳೆ ವಿಚಾರಗಳನ್ನು, ಒಂದು ಒಳ್ಳೊಳ್ಳೆ ಮೆಮೊರೀಸ್ನ, ಹಾಗೆ ಒಂದಷ್ಟು ಒಳ್ಳೊಳ್ಳೆ ಕ್ಲಿಪ್ಸ್ನ ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. I hope ಇಷ್ಟ ಆಗುತ್ತೆ ಅಂತ ವೀಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋಗೆ ಒಂದು ಲೈಕ್ ಕೊಡಿ. ಸೊ ವಿಡಿಯೋ ಒಳಗೆ ಹೋಗೋಣ. ಬೆಳಗ್ಗೆಯಿಂದನೂ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಟೇಸ್ಟಿಯಾಗಿ ಅಂತ ಅಂದ್ಕೊಂಡೇ ಇದ್ದೆ. ಸ್ವಲ್ಪ ಸ್ವೀಟ್ ಥರ ಏನಾದರೂ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ಸರಿ ಪಾಯಸ ಏನಾದರೂ ಮಾಡ್ಕೊಳೋಣ ಅಂದ್ಕೊಂಡಿದ್ದೆ. ಬೆಳಗ್ಗೆಯಿಂದ ಇವಾಗ ಮಾಡೋಣ ಆವಾಗ ಮಾಡೋಣ ಅಂದ್ಕೊಂಡು ಅದು ಇದು ಮನೆ ಕೆಲಸಗಳು ಮಾಡಿಕೊಂಡು ಎಡಿಟಿಂಗ್ ವರ್ಕು ಅದು ಇದು ಮಾಡ್ಕೊಂಡೇ ಇದ್ಬಿಟ್ಟೆ. ಎಲ್ಲ ಕೆಲಸ ಆದಮೇಲೆ ಈವ್ನಿಂಗು <clears throat> ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹೆಸ್ರುಬೇಳೆ ಪಾಯಸನೇ ಮಾಡಿದೆ. ಮಧ್ಯಾಹ್ನ ನಮ್ಮ ಹಸ್ಬೆಂಡ್ ಬಂದಿದ್ದರು ಮನೆಗೆ, ಅವಾಗ ಹೇಳ್ದೆ ಹೆಸ್ರುಬೇಳೆ ಪಾಯಸ ಮಾಡ್ತೀನಿ ಅಂತ. ಅವರು ಹೋಗ್ಬೇಕಾದ್ರೇ ಹೇಳ್ಬಿಟ್ಟೋದ್ರು, ನೋಡೇ ನಾನು ಕಮ್ಮಿ ಸ್ವೀಟ್ ಇದ್ದರೆ ನಾನು ತಿನ್ನಲ್ಲ, ಸ್ವೀಟ್ ಸ್ವಲ್ಪ ಹಾಕ್ಬಿಟ್ಟು ಮಾಡೋಂಗಿದ್ರೆ ಮಾಡು, ಇಲ್ಲಾಂದರೆ ನೀನು ಒಬ್ಬಳೇ ಮಾಡ್ಕೊಂಡು ಕುಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅವ್ರಿಗೋಸ್ಕರ ಸ್ವಲ್ಪ ಟೇಸ್ಟಿಯಾಗಿಯೇ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟು ಹೆಸ್ರುಬೇಳೆಗೆ ಒಂಚೂರು ನೀರು ಹಾಕ್ಬಿಟ್ಟು ಬೇಯಕ್ಕಂತ ಹೇಳಿ ಇಟ್ಟಿದ್ದೆ. ಚೆನ್ನಾಗಿ ಬೆಂದ್ಕೊಂಡ್ರೇ ಚೆನ್ನಾಗಿ ಆಗೋದಲ್ವ, ಹಾಗಾಗಿ ಈ ಹೆಸರುಬೇಳೆ ಪಾಯಸ ನಾನು ಅಮ್ಮನೇ ಹೇಳ್ಕೊಟ್ಟು ಕಲ್ತ್ಕೊಂಡಿರೋದು. ಮತ್ತು ದ್ರಾಕ್ಷಿ ಗೋಡಂಬಿ ಅವೆಲ್ಲ ಏನಿರಲಿಲ್ಲ, ಏನಿತ್ತು ಅದನ್ನು ಹಾಕಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಬಟ್ ಟೇಸ್ಟಿಯಾಗೇ ಬಂದಿತ್ತು. ಕೊಬ್ಬರಿ ನೈಟು ಸಾಂಬಾರ್ಗಂತ ಸ್ವಲ್ಪ ಒಡೆದಿಟ್ಟಿದ್ದೆ, ಮಿಕ್ಕಿರೋ ಮುಕ್ಕಾಲು ಕೊಬ್ಬರಿನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು 2 ಏಲಕ್ಕಿ ಹಾಕ್ಕೊಂಡು ನೀರು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡೆ. ಇನ್ನೂ ಪೂರ್ತಿ ಹಾಲು ಹಾಲು ಬರೋ ಥರನೂ ರುಬ್ಕೋಬೋದು. ನಾನು ಒಂದು 90% ರುಬ್ಕೊಂಡೆ, ಒಂದು 10% ಮಾತ್ರ ಹಾಗೆ ಬಿಟ್ಟಿದ್ದೆ. ಫೈನಲಿ ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ತುಂಬ ಚೆನ್ನಾಗೇ ಆಗಿತ್ತು. ಆ ಏಲಕ್ಕಿ ಫ್ಲೇವರೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಘಮ್ ಅಂತಿತ್ತು. ಅದು ಏನೋ ಸ್ವೀಟ್ ಮಾಡ್ತಿದ್ದಾರೆ ನಮ್ಮ ಮನೇಲಿ ಅನ್ನೋ ಥರ ಘಮ್ ಅಂತ ಅನ್ನಿಸ್ತಿತ್ತು. ಅದಾದಮೇಲೆ ಕುಕ್ಕರಲ್ಲಿ ಅಷ್ಟರಲ್ಲಿ ವಿಸಿಲ್ ಕೂಡ ಬಂದಿತ್ತು. ಆಮೇಲೆ ವಿಸಿಲ್ ಓಪನ್ ಮಾಡಿಕೊಂಡು ಒಂದೆರಡು ನಿಮಿಷ ಮಸ್ತ್ಕೊಂಡೆ. ಬಂದರೆ ಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು. ಸ್ವಲ್ಪ ಮಸಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಒಂದೆರಡು ನಿಮಿಷ ಚೆನ್ನಾಗಿ ಮಸ್ತಾದಮೇಲೆ ಅಗೇನ್ ನಾನು ಇದನ್ನು ಸ್ಟವ್ ಮೇಲೆ ಇಟ್ಟೆ. ಅಂದರೆ ಸಕ್ಕರೆ ಹಾಕ್ಕೊಂಡೆ. ಸಕ್ಕರೆ ಸ್ವೀಟ್ ನೋಡಿಕೊಂಡೆ ಹಾಕ್ಕೊಂಡೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಆದರೂ ನೈಟು ತಿನ್ನಬೇಕಾದ್ರೆ ಸ್ವಲ್ಪ ಕಮ್ಮಿನೇ ಅಂತ ಅನ್ನಿಸ್ತು. ಬಟ್ ನನಗೆ ಸರಿ ಹೋಯಿತು. ನಮ್ಮ ಹಸ್ಬೆಂಡ್ ಏನೂ ಮಾತಾಡಿಲ್ಲ, ಪಾಪ ಅವರು ಕೂಡ ತಿಂದರು. ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು. ನಿಮ್ಗೆ ಯಾರಿಗಾದ್ರೂ ಬಾಯಲ್ಲಿ ಹುಣ್ಣಾಗಿದ್ದರೆ ಮತ್ತು ಹೀಟ್ ಜಾಸ್ತಿ ಆಗಿದ್ದರೆ, ಹೊಟ್ಟೆ ನೋವು ಬರ್ತಿದ್ರೆ ಆಗಾಗ, ಅವರೆಲ್ಲನೂ ಇದು ಹೆಸರುಬೇಳೆ ಪಾಯಸನ ಮಾಡ್ಕೊಂಡು ತಿನ್ನಿ. ನಮ್ಮ ಮನೇಲಿ ಯಾರಿಗಾದ್ರೂ ಹೀಟ್ ಜಾಸ್ತಿ ಆಗಿದೆ, ಹೊಟ್ಟೆ ನೋವು ಬರ್ತಾಯಿದೆ ಅಂದರೆ ಅಮ್ಮ ಫಸ್ಟ್ ಮಾಡಿಕೊಡೋದೇ ಇದು. ಅಂದರೆ ಹೆಸರುಬೇಳೆ ಊರಿಕ್ಬಿಟ್ಟು ಹೆಸರುಬೇಳೆ ಥರ ಹೆಸರುಬೇಳೆ ಮಾಡ್ಕೊಂಡು ತಿಂತಾರಲ್ಲ ಉಪ್ಪು ಹಾಕ್ಕೊಂಡು, ಆ ಥರನೂ ಮಾಡ್ಬೋದು. ಬಟ್ ಪಾಯಸ ಮಾಡ್ಕೊಂಡಾಗ ಸ್ವಲ್ಪ ಸ್ವೀಟು ಬಾಯಿಗೆ ಆರಾಮಾಗಿ ತಿನ್ನೋಕ್ಕೆ ಈಸಿ ಆಗುತ್ತೆ, ತಿಂತಾರೆ, ಇನ್ನೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಥರ ಮಾಡಿಕೊಟ್ಬಿಡುತ್ತೆ. ನನಗೂ ಅಂದರೆ ನನಗೆ ಹೀಟೆಲ್ಲ ಏನಾಗಿರಲಿಲ್ಲ, ಬಟ್ ತಿನ್ನಬೇಕು ಅನ್ನಿಸ್ತು ಅನ್ನೋ ಕಾರಣಕ್ಕೆ ಮಾಡಿಕೊಂಡೆ. ಬೇಗನೂ ಆಗುತ್ತೆ, ಈಸಿಯಾಗೂ ಇರುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಸಕ್ಕರೆ ಹಾಕಿ ಒಂದೆರಡು ನಿಮಿಷ ತಿರುಗಿ ಕೊಟ್ಬಿಟ್ಟು ಅದಾದಮೇಲೆ ಕೊಬ್ಬರಿ ರುಬ್ಬಿದ್ವಲ್ಲ ಅದು ಹಾಕ್ಬಿಟ್ಟು ನೀರು ಅಳತೆ ನೋಡಿಕೊಂಡೆ, ನಿಮ್ಗೆ ಎಷ್ಟು ಎಳ್ಕೋಬೇಕು ಎಷ್ಟು ಮಂದ್ಕೋಬೇಕು ಅಂತ ನೋಡ್ಕೋಬೋದು. ನಾನು ಈ ರೇಂಜಲ್ಲಿ ಇದೆ. ಇದನ್ನು ಒಂದು 2-3 ನಿಮಿಷ ಕಾಯಿಸಿದ್ಮೇಲೆ ಕರೆಕ್ಟಾಗಿರುವಂತಹ ಅದಕ್ಕೆ ಬಂತು. ಇವಾಗ ತಾನೇ ಪಾಯಸ ಮಾಡ್ಕೊಬಂದೆ. ಮಾಡಿ ಇಟ್ಟುಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಇತ್ತು ಮನೇಲಿ, ಅಂದರೆ ಮನೆ ಗುಡಿಸೋದು ಮತ್ತು ಪಾಯಸ ಮಾಡಬೇಕಾದ್ರೆ ಎಲ್ಲ ಪಾತ್ರೆಗಳು ಸ್ವಲ್ಪ ಬಿದ್ದಿತ್ತಲ್ಲ ಎಲ್ಲ ತೊಳೆದ್ಬಿಟ್ಟು ಇವಾಗ ಪಾಯಸ ಕುಡಿಯೋಣ ಅಂತ ಬಂದಿದ್ದೀನಿ. ಬಿಸಿ ಸ್ವಲ್ಪ. ಸೊ ಇವಾಗ ಪಾಯಸ ಕುಡಿದ್ಬಿಟ್ಟು ಒಂದಷ್ಟು ವೀಡಿಯೋ ಅಪ್ಲೋಡಿಂಗ್ ಕೆಲಸ ಇದೆ, ಅದನ್ನು ಮುಗಿಸ್ಬಿಟ್ಟು ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಕೊನೆವರೆಗೂ ವಾಚ್ ಮಾಡಿ. ಕಾಣ್ತಾನೆ ಇಲ್ಲ, ಇದೇನು ಕಟ್ಟಿಂಗ್?
ಗೀಸರ್ ಆನ್ ಮಾಡು.
ಥೂ, ಏನಿದು ಕಟ್ಟಿಂಗು? ಎಲ್ಲ ತಿರ್ಗ.
ಏಯ್ ನಡಿ.
ಪಾಪ ಕಾಣಿಸ್ತದೆ. ಟಾರ್ಚ್ ಹಾಕು, ಈ ಟಾರ್ಚ್ ಹಾಕ.
ನನ್ನ ಕ್ಯಾಮ್ರಾನೇ ಪರವಾಗಿಲ್ಲ, ಆಫ್ ಮಾಡಿ.
ಬೇಡ, ಟಾರ್ಚ್ ಹಾಕೋದಕ್ಕೆ.
ಆಫ್ ಮಾಡು ಒಂದ್ಸರಿ, ಒಂದ್ಸರಿ ಆಫ್ ಮಾಡು.
ಇದು ರೂಮಲ್ಲಿ ಬಂದ್ಬಿಟ್ಟು ನೋಡಿ ಪಾಪ, ಇಲ್ಲಿ ಹೆಂಗೆ ಕಾಣಿಸ್ತೈತೆ, ಇಲ್ಲಿ ಇಲ್ಲಿ ಇಲ್ಲಿ
ಆಯಿಲ್ ಸ್ಕಿನ್. ಆಫ್ ಮಾಡು ಒಂದ್ಸರಿ.
ಟಾರ್ಚ್ ಹಾಕೋದಕ್ಕೆ
ಏ ಹಾಕಲ್ಲ ಹೋಗು.
ನಮ್ಮ ಮುಖಕ್ಕ. ಹೇ, ಇದು ಏನಂದರೆ ರೂಮಲ್ಲಿ ಮಿಡ್ ಲೈಟ್ ಹಾಕಿದ್ದೀವಿ, ಹಾಗಾಗಿ. ಏಯ್ ನೋಡಿ, ನನ್ನ ವ್ಲಾಗ್ ಹಾಳಾಗೋ ಕಾರಣನೇ ಇವರು ನೋಡು. ಇದೇ ಫಸ್ಟ್ ಟೈಮ್ ನಾನು ಇವ್ರನ್ನ ಬೈದಿಲ್ಲ ಕಟಿಂಗ್ ಮಾಡ್ಸೋದಕ್ಕೆ. ಯಾವಾಗಲೂ ಬೈತಿ.
ಯಾಕ ಅಷ್ಟು ಚೆನ್ನಾಗೈತ?
ಚೆನ್ನಾಗೈತೆ, ಡಿಸೆಂಟಾಗೈತೆ.
ಅವನು ಮಾಡೋಕ್ಕೆ ಬಂದಿಲ್ಲ ಅವನೇ. ಅವನು
ಇಷ್ಟು ದಿನ ಒಂಥರ ಪೆಕ್ರ ಪೆಕ್ರಾಗಿ ಕಟಿಂಗ್ ಮಾಡಿ ಮಕ್ಕಕ್ಕೆ ಮಕ್ಕ
ಆಪ್ಸ್ ಆಪ್ಸ್ ಎಲ್ಲ ಓದ್ತಿತ್ತು.
ನಿನ್ನೇನೂ ಹೊಡೆದಿದ್ಯಾ ವ್ಲಾಗಲ್ಲಿ. ಯಾರಾದರೂ ಕೇಸ್ ಹಾಕ್ರಿ ಇವ್ರ ಮೇಲೆ, ಹೆಂಡ್ತಿನ ಹೊಡಿತಾರೆ ಅಂತ. ನೋಡಿ, ನಾನು ಮಾತ್ರ ಕಾಣಿಸ್ಬರ್ತಾನೆ ಇವಾಗ. ಕಾಲ ನೋಡಲಿ ಎಲ್ಲ
ದೇವ ದೇವ ದೇವ. ಏ
ಬಾಯಿ ನೋಡಿ ಹೆಂಗೆ ಕಾಣಿಸ್ತೈತಿ ಅಪ್ಪ. ಓಕೆ, ಅವರು ಸ್ನಾನ ಮಾಡ್ಕೊದ್ಮೇಲೆ again I will meet you.
ನಿಮಿಷ
ಅವರು ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ರು, ಸ್ನಾನಕ್ಕಂತ ಹೋದರು. ಸ್ನಾನ ಮಾಡ್ಕೊ ಬರೋಷ್ಟ್ರಲ್ಲಿ ನಾನು ಕೂಡ ಆಮ್ಲೆಟ್ ಮಾಡಿಬಿಟ್ರೆ ಇಬ್ಬರು ಕೂಡ ಒಟ್ಟಿಗೆ ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆಮ್ಲೆಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಖಾರದ ಪುಡಿ ಸ್ವಲ್ಪ, ಚಿಕನ್ ಮಸಾಲ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಕೊಂಡು 2 ಮೊಟ್ಟೆ, 1 ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಸರಿ ಆಮ್ಲೆಟ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಈ ಥರ ಆಮ್ಲೆಟ್ ಮಾಡ್ಕೊಳ್ಳೋದು. ಇದಕ್ಕೆ ಕೊತ್ತಂಬರಿ ಸ್ವಲ್ಪ, ಸೊಪ್ಪು ಸ್ವಲ್ಪ ಹಾಕ್ಕೊಂಡ್ರೂ ಇನ್ನೂ ಸಖತ್ ಟೇಸ್ಟಿಯಾಗಿರುತ್ತೆ. ನನಗಂತೂ ಸಖತ್ ಫೇವ್ರೇಟ್ ಆಮ್ಲೆಟ್ ಇದು. ಅಂದರೆ ನನಗೆ ಆಲ್ಮೋಸ್ಟ್ ನನಗೆ ಬಾಯ್ಲ್ಡ್ ಎಗ್ಗೆ ತುಂಬ ಇಷ್ಟ ಆಗುತ್ತೆ, ಬಟ್ ಈ ಥರ ಮಾಡಿ ಕೊಟ್ಟಾಗ ಜಾಸ್ತಿ ಇಷ್ಟ. ಸಖತ್ ಟೇಸ್ಟಾಗಿ ಬರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋವಂಥ ಆಮ್ಲೆಟ್.
ನನ್ನ ಫೋನಾಗ ಮಾಡ್ತಾಯಿದ್ಯಾ?
ನನ್ನ ಫೋನು ಇದಾಕಿದೆ,
ನನ್ನ ಫೋನಾಗ ಮಾಡಬೇಡ, ಮೆಮೊರಿ ಫುಲ್ ಆಗೈತಿ.
ಕಳಿಸ್ಬಿಡು ಇವತ್ತೆ. ಥೂ, ದೃಷ್ಟಿ ಆಗ್ತಿದೆ, ಹೋಗಿ ನೀನು.
ಒಂದು ಮಾಡಬೇಡ. ವೀಡಿಯೋ ಏನಕ್ಕೆ ಇವಾಗ?
ಏ ಚೆನ್ನಾಗಿದೆ ಬಟ್ಟಿಕ್ಕಿರೋದಕ್ಕೆ.
ನಮ್ಮಿಬ್ರದ್ದು ಶರ್ಟ್ ಎಷ್ಟು ಚೆನ್ನಾಗೈತೆ ನೋಡಪ್ಪ, ಮ್ಯಾಚಿಂಗ್ ಮ್ಯಾಚಿಂಗ್.
ಊಟಕ್ಕೂ
ಇವರು ಆವಾಗಲೇ ಬಂದ್ರು, ರೆಡಿ ಆಗ್ಬಿಟ್ಟು ಊಟ ಮಾಡಿ ಆಮ್ಲೆಟ್ ಹಾಕ್ದೆ. ಅಷ್ಟರಲ್ಲಿ ಏನಾಯ್ತು ಅಂತ ಹೇಳು.
ಬಾಡಿಗೆ ಬಂತು.
ಬಾಡಿಗೆ ಬಂತಂತ ಹೋದರು 9 ಗಂಟೆಗೆ, ಇವಾಗ 9:30. ಊಟ ಮಾಡೋ ಟೈಮ್ ಆಯಿತು, ಮನುಷ್ಯ ಊಟ ಮಾಡೋ ಟೈಮ್ ಆಯಿತು.
ನನ್ನ ಮನುಷ್ಯನೆಲ್ಲ ನಡಿ.
ಇದರಲ್ಲೇ ನಾನು ವ್ಲಾಗ್ ಮಾಡೋದು ಇದೇ, ನಂಗೆ ಊಟ ಎಲ್ಲ ಕೊಡ್ತಾರೆ, ಇದನ್ನೆಲ್ಲ ಭಯಬೇಡ ನೀನು. ಬೈಬಿಟ್ಟು ಏನು ಮಾಡಬೇಕು ಅಂತ ಕೇಳಿ ನಾನು ಏನು ಹೇಳಿ ಹೇಳು?
ನಾನು ನೋಡ ಮಾಡಿ ನಾನು.
ಆಮೇಲೆ ವ್ಲಾಗ್ ಮಾಡೋದು ಬೇಡ ಮತ್ತೆ.
ಬೇಡ ಬಿಡು.
ಸರಿ, ಇದೇ ನಮ್ಮ Last video ಆಗಿರುತ್ತೆ, ಇದೇ Last video ನಂದು.
ನೀನು ಪ್ಲೇ ಮಾಡಿಬಿಟ್ಟಿದ್ಯಾ?
ನಿಜವಾಗ್ಲೂ ತಾನೇ ಕೇಳ್ತಾ ಇದ್ದೀನಿ.
ಅಯ್ಯಪ್ಪ, ನೀನು ಪ್ಲೇ ಮಾಡಿಲ್ಲ ಅನ್ಕೊಂಡಿದ್ದೆ. ಒಳ್ಳೆ ಕಣ್ಣಾಗ ಏನಾಯ್ತು? ಕನ್ನಡ ರೆಡ್ ಇದು ಮೊಬೈಲು
ನೀನು ಮಾಡಿರೋ ಆಮ್ಲೆಟ್ ಚೆನ್ನಾಗೈತೆ, ನಾನು ಮಾಡಿದ ಆಮ್ಲೆಟ್ ಚೆನ್ನಾಗೈತೆ.
ನೋಡು, ಇಲ್ಲಿ ಎಕ್ಸ್ಟ್ರಾ ಬಿಟ್ಬಿಟ್ಟು.
ಕಟ್ಟಿಂಗ್ ಮಾಡಿರೋರು ಇವರು. ಸರಿ, ಸ್ವಲ್ಪ ಕೂದಲು ಬಿಟ್ಬಿಡೋರು ಅಂತ ಹೇಳಿ ಸ್ವಲ್ಪ.
ಬಟ್ ಚೆನ್ನಾಗಿದೆ ಬಿಡು.
But he is so handsome.
No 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 no,
ಇದು ನಾನು ಇಟ್ಟಿದ್ದ ಕುಂಕುಮ ಎಷ್ಟು ಚೆನ್ನಾಗಿದೆ, ಲಕ್ಷಣವಾಗಿದ್ದಾರೆ ನೋಡಿ.
ಹಂಗೆ ನಿಕ್ಕೋದು ಗಂಡು ಮಕ್ಳ್ಕ.
ಸರಿ ಹೇಳು, ನೀನು ಮಾಡಿದ್ದ ಆಮ್ಲೆಟ್ ಚೆನ್ನಾಗೈತೆ, ನಾನು ಮಾಡಿರೋ ಆಮ್ಲೆಟ್ ಚೆನ್ನಾಗೈತೆ?
ಏನು? ನಾನು ಆಮ್ಲೆಟೇ ಮಾಡಿಲ್ಲ,
ಆಫ್ ಬಾಯ್ಲು.
ಆ ಬಾಯ್ಲೇ ಮಾಡಿಲ್ಲ.
ಸರಿ, ಏನು ಚೆನ್ನಾಗಿ, ಯಾವ್ದು ಚೆನ್ನಾಗಿ? ನಾನು ಮಾಡಿ ಚೆನ್ನಾಗೈತೆ ಹೇಳು.
ನಾನು ಮಾಡಿದ್ದೆ ಚೆನ್ನಾಗಿತ್ತು. ತಿಂತೀಯಾ ಮಾಡಿದ್ರೆ?
ತಿಂತೀನಿ, ಬಟ್ ಬಿಸಾಕತ್ತೈತೆ, ದುಡ್ಡು ಕೊಟ್ಟು ತೊಗೊಂಡ್ಬಿಟ್ಟು.
ಹ್ಞೂ
ಇನ್ನೊಂದು ಹೆಂಗೆ ಗೊತ್ತಾ, ಪಾಯಸ ಹೆಂಗೈತೆ ಪಾಪ?
ಸರಿ, ಪರವಾಗಿಲ್ಲ.
ಹ್ಞೂ, ಇದು ಇವ್ರು ಮಾಡ್ರೆ ಮಾತ್ರ ಚೆನ್ನಾಗಿರ್ತೈತೆ, ನಾನು ಮಾಡ್ರೆ ಮಾತ್ರ ಸುಮಾರಾಗಿರ್ತದಂತೆ.
ನಾನು ಪಾಯಸನೇ ಮಾಡಲ್ಲ.
ಇನ್ಮೇಲೆ ಅವರಿಗೆ ಟ್ರೈನಿಂಗ್ ಕೊಡಬೇಕು. ಮತ್ತು ಚಾಲೆಂಜ್ ವಿಡಿಯೋ ಕೇಳಿದರು ಒಬ್ಬರು.
ಚಾಲೆಂಜ್ ವಿಡಿಯೋ ಮಾಡ್ತೀನಿ, ಬಟ್ ಮಾಡಬೇಕು ಅನ್ನೋ ವಿಷಯ ಮಾತ್ರ ಮಾಡ್ತೀನಿ, ಎಲ್ಲ ಮಾಡೋಕ್ಕಾಗಲ್ಲ.
ಅದೇ ಚಾಲೆಂಜ್ ಅಲ್ಲ, ಬೇರೆ ಚಾಲೆಂಜು ಮಾಡೋಣ.
ಹ್ಞೂ
ನಾನೊಂದು ಮೈಂಡಲ್ಲಿದೆ ಒಂದು ಗೇಮು, ಗೇಮ್ ಅಂದರೆ ಗೇಮಲ್ಲ, ಒಂದು ಸ್ಕ್ರಿಪ್ಟು ರೆಡಿ ಮಾಡಿದ್ದೀನಿ. ಅದು ನಾಳೆ ಎಕ್ಸಿಕ್ಯೂಟ್ ಮಾಡ್ತೀವಿ. ನಾಳೆ ಇವರು ಊಟದ ಟೈಮಿಗೆ ಬರ್ತಾರೆ ಟಿಫನ್ಗೆ, ಸೊ ಹಂಗೆ ಶೂಟ್ ಮಾಡಿಬಿಡ್ತೀನಿ.
No chance. Okay, bye.
ಏ ನಾನು ನೋಡಿ ಚೆನ್ನಾಗೈತೆ ಪ್ಯಾಂಟ್ ಇರವ. ಸೊ ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
Subscribe ಮಾಡ್ಕೊಳ್ಳಿ.
ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care and bye.
bye.